ಯಾರಿಗೆ ಗೊತ್ತು, ನಿಮ್ಮ ಮನೇಲಿ ಒಂದು ಶ್ರೇಯಾ ಘೋಷಲ್ ಇದ್ದಿರ್ಬೋದು, ಒಂದು ಲತಾ ಮಂಗೇಶ್ಕರ್ ಇದ್ದಿರ್ಬೋದು, ಒಂದು ಸಚಿನ್ ತೆಂಡೂಲ್ಕರ್ ಇರ್ಬೋದು. ನಾನು ಫಿಫ್ಟೀನ್ ಡೇಸ್ ಮೌನವ್ರತ ಮಾಡಿದ್ದ. ಹಾಂ, ನಾನು ಏನೋ ಬೇಡ, ನನ್ನ ಪ್ರಾಬ್ಲಮ್ಸ್ ಕಡಿಮೆ ಆಗ್ತಾವೆ ಮೌನವ್ರತ ಮಾಡು ಅಂತ. ಬಟ್ ಬರೋ ಪ್ರಾಬ್ಲಮ್ಸ್ ಏನು ಕಡಿಮೆ ಆಗಿಲ್ಲ. ನೇಹಾನ ಇಂಗ್ಲೀಷ್ನು ಟ್ರೈ ಮಾಡ್ಲಕ್ಕೆ ಹೋಗಬೇಡ, ಯಾಕಂತಂದರೆ ನೀನು ಜಿನ್ ಜೀವನದಲ್ಲೇ ಇಂಗ್ಲೀಷ್ ಎಂಬುದು ಕಲಿಲ್ಲ ಅಂತ ಅಂದಿದ್ರು. ಪ್ರತಿಯೊಂದು ಕ್ಷಣ ನಾನು ಏನಾದರೂ ಬೇಜಾರಾಯಿತು, ನನಗೆ ಬಹಳಷ್ಟು ಕಷ್ಟ ಅನ್ಸ್ಲತ್ತ ಲೈಫ್ ಅಂತಂದರೆ ನಾನು ಮೊದಲು ಹೋಗೋದು Josh Talks YouTube channel. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೇಹಾ ಜಗದೇವಿ ನಾಗನಾಥ್. ನಾನು ಇಲ್ಲಿ ಬೀದರ್ನಿಂದ ಬಂದಿದ್ದೇನೆ. ನನ್ನ ತಾಯಿ ಹೆಸರು ಮೊದಲು ಯಾಕೆ ಯೂಸ್ ಮಾಡಿದ್ದೇನೆ ಅಂತಂದರೆ, ನನ್ನ ಪ್ಯಾಷನ್ ಫೀಲ್ಡ್ನಲ್ಲಿ ನನಗೆ ಫಸ್ಟ್ ಸಪೋರ್ಟ್ ಮಾಡಿದ್ದಂದರೆ ಅಮ್ಮ. ಅಪ್ಪ ಏನಂದಿದ್ರು, ಇಷ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದುವರೆದಿದೆ, ಸೈಂಟಿಸ್ಟ್ ಮುಂದುವರೆದಿದ್ದಾರೆ, ಈ ಜಗತ್ತಿನಲ್ಲಿ ಯಾರು ನಿನಗೆ ಕಲೆ ಸಂಸ್ಕೃತಿಗೆ ಸಪೋರ್ಟ್ ಕೊಡ್ತಾರೆ ಅಂಥೇಳಿ. ಆದರೆ ಒಂದು ಹುಚ್ಚಿತ್ತು, ಒಂದು ಹುಚ್ಚುತನ ಇತ್ತು, ನಾನು ಮಾಡಬೇಕು, ನಾನು ಪೋಯೆಟ್ ಆಗಬೇಕು, ನಾನು ರೈಟರ್ ಆಗಬೇಕು ಅಂಥೇಳಿ ಅದನ್ನು ನಾನು ಮುಂದುವರ್ಸ್ಕೊಂಡು ಬಂದೆ. ಓಕೆ, Josh Talks ನನಗೆ ಏನು ಕೊಟ್ಟಿತ್ತು ಅಂದರೆ, ನಾನು ಡಿಪ್ರೆಷನ್ನೆಲ್ಲ ಇದ್ದೆ, ನಾನು ಫೇಲ್ ಆಗಿದ್ದೆ. ಆ ಟೈಮ್ದಾಗ Josh Talks ಪ್ರತಿಯೊಂದು ಕ್ಷಣ ನಾನು ಏನಾದರೂ ಬೇಜಾರಾಯಿತು, ನನಗೆ ಬಹಳಷ್ಟು ಕಷ್ಟ ಅನ್ಸ್ಲತ್ತ ಲೈಫ್ ಅಂತಂದರೆ ನಾನು ಮೊದಲು ಹೋಗೋದು Josh Talks YouTube channel. ನಾನು ನೋಡ್ತಿದ್ದೆ. Within five to ten minutes I will reback to my life. ಹಾಗಂದ್ರೆ ನಾನು ಮತ್ತೆ ಸ್ಟಡಿ ಮಾಡೋದು, ನಾನು ಮತ್ತೆ ಪ್ಯಾಷನ್ ಮೇಲೆ ವರ್ಕ್ ಮಾಡೋದು, ಈ ರೀತಿ ಮಾಡ್ತಿದ್ದೆ. ನಾನು ಬಂದುಬಿಟ್ಟದ್ದು ಬೀದರ್ನಿಂದ. ಬೀದರ್ ಅಂದರೆ ಶರಣರ ನಾಡು, ವಿಶ್ವಗುರು ಬಸವೇಶ್ವರವರು ಹಾಗೂ ಜಗಜ್ಯೋತಿ ಬಸವೇಶ್ವರವರು ಆಳಿದ ನಾಡಿದು ಮತ್ತು ಜಗತ್ತೇ ಮೆಚ್ಚಿಸುವಂತಹ ಗುರುದ್ವಾರ ನಮ್ಮಲ್ಲಿದೆ. ಹಾಗೆಯೇ ಶ್ರೀರಾಮನೇ ಬಂದು ಸ್ಥಾಪಿಸಿದಂತಹ ಪಾಪನಾಶ ಲಿಂಗ ನಮ್ಮಲ್ಲಿ ಬೀದರ್ನಲ್ಲಿದೆ. ಓಕೆ, ನನ್ನ ಸ್ಕೂಲ್ ಬಂದುಬಿಟ್ಟು ನನ್ನ ಸ್ಕೂಲ್ ನನ್ನ ಮನೆ ಹತ್ರನೇ ಮಾಡಿದರು ಅಡ್ಮಿಷನ್. ಆ್ಯಂಡ್ ನನ್ನ ಸ್ಕೂಲ್ನಲ್ಲಿ ಬಹಳಷ್ಟು ಪ್ರತಿಷ್ಠಿತ ಸ್ಕೂಲ್ ಅದು. ಓಕೆ, ನಾನು U K G to tenth ತನಕ ನಾನು ಅಲ್ಲೇ ಕಲ್ತಿದ್ದು. ಓಕೆ, ಆದರೆ ನನಗೆ ಆ ಸ್ಕೂಲ್ನಲ್ಲಿ ಯಾವುದೇ ರೀತಿ ಕಂಫರ್ಟೇಬಲ್ ಇದ್ದಿರಲಿಲ್ಲ. ಪ್ರತಿಯೊಂದು ಸಲ ನಮ್ಮ ಹುಡುಗಿಯರೇ ನಮ್ಮ ಕ್ಲಾಸ್ಮೇಟ್ಸ್ ಅವರೇ ಹೇಳೋಕೆ ನನಗೆ ಮುಜುಗರ ಅನಿಸುತ್ತೆ. ಅವರೇ ಬಂದುಬಿಟ್ಟು ನನಗೆ ಯಾವಾಗಲೂ ಬ್ಲೇಮ್ ಮಾಡ್ತಿದ್ರು, ಯಾವಾಗಲೂ ಇನ್ಸಲ್ಟ್ ಮಾಡ್ತಿದ್ರು, ಯಾವಾಗಲೂ ಅಂತಿದ್ರು, ನೇಹಾ ನಿನಗೇನೂ ಬರೋದಿಲ್ಲ, ನೀನು ಏನೂ ಮಾಡಲಿ, ಒಂದು ಚೂರ್ನಂತೂ ಮಾತಾಡಿಸ್ಬೇಕು, ನೇಹಾನೂ ಒಬ್ಳು ಮನುಷ್ಯಳಿದ್ದಾಳಂತ ಅವ್ರು ಮರ್ತು ಬಿಡ್ತಿದ್ರು. ಪ್ರತಿಯೊಂದು ಕ್ಷಣ ನನಗೂ ಹಿಂದೆ ಕಾಲು ಹಿಂದೆ ಎಳಿಲಕ್ಕೆ ಟ್ರೈ ಮಾಡ್ತಿದ್ರು. ನನಗೆ ಇದೆಲ್ಲ ಸೆವೆಂತ್ ಇದ್ದಂಗೆ ಅನಲೈಸ್ ಹಾಕೋತಾ ಬಂತು, ಹಾಂ ನಾನು ಬುಲ್ ಬುಲ್ಲಿಡ್ ಸ್ಟೂಡೆಂಟ್ ಅಂತೇಳಿ. ಆ್ಯಂಡ್ ನಾನು ಅಷ್ಟು ನಾನು ಅಂದ್ಕೊಂಡೆ ನಂಗೆ ಈಗ ಯಾರೂ ಸಪೋರ್ಟ್ ಮಾಡೋರಿಲ್ಲ, ನಾನು ಒಬ್ಬಳೇ ಮುಂದೆ ಹೋಗಬೇಕು ಅಂಥೇಳಿ. ಆ ಟೈಮ್ದಾಗ ನಾನು ಸೆಲ್ಫ್ ಟಾಕ್ ಸ್ಟಾರ್ಟ್ ಮಾಡಿದೆ. ನನ್ನ ಮಾತಾಡ್ತಿದ್ದೆ, ನನ್ನ ಅನಲೈಸ್ ಮಾಡ್ಕೋತಿದ್ದೆ, ಯಾವ್ದು ಸರಿ ಯಾವ್ದು ತಪ್ಪು ಅಂಥೇಳಿ. ಆ್ಯಂಡ್ ನೆಕ್ಸ್ಟು ನೈನ್ತಿಂದ ಒಂದು ಮಿರಾಕಲ್ ಆಯಿತು. ನಮ್ಮಲ್ಲಿ ಒಬ್ಬ ಸರ್ ಬಂದಿದ್ದರು. ಆ ಸರ್ ಏನಂದಿದ್ರು ಅಂತಂದರೆ, ನೀವು ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಬರ್ಕೊಂಡು ಬಂದು ಇಲ್ಲಿ ಹೇಳ್ಬೋದು ಸ್ಪೀಚ್ ರೀತಿ ಅಂತಂದರು. ನಾನು ಒಂದು ಟಾಪಿಕ್ ಬರ್ದುಕೊಂಡು ಬಂದು ಹೇಳ್ದೆ. ಆ ಟೈಮ್ದಾಗ thank you ಅಂತ ವರ್ಡ್ ಹೇಳ್ತೀನಿ, ಆ ಸರ್ ಏನು ಸಿಗ್ನಲ್ಲು ಮಾಡಿಲ್ಲ, ಅಷ್ಟು ಚಪ್ಪಾಳೆ ಶುರು ಮಾಡಿ ಸ್ಟಾರ್ಟ್ ಆಯಿತು. ನಾನು ಫುಲ್ ಶಾಕ್ ಆದೆ. ನನ್ನ ಮೇಲೆ ಹಿಂದೆ ನಗೋರು ಈ ರೀತಿ ಚಪ್ಪಾಳೆ ಹಾಕ್ತಾರೆ ಅಂತಂದರೆ ನಾನು ಏನೋ ಒಂದು ಟ್ಯಾಲೆಂಟ್ ಅದ ನಂದು ಅಂತ ಆವಾಗಲೇ ಗೊತ್ತಾಗಿತ್ತು. ಬಟ್ ನಾನು ಏನಾಗ್ತು ಅಂತಂದರೆ, ನನ್ನ ಮನೆ ಹತ್ತಿರ ಒಬ್ಬಳು ಹುಡುಗಿ ಇದ್ಳು, ಅವಳು ಹದಿನೈದು ದಿನ ಹಿಂದೆ ಬಿದ್ದಿದ್ಲು. ನೇಹಾ ನನಗೆ ಬರ್ಕೊಡು, ನನಗೆ ಬರ್ಕೊಡು. ನನಗೆ ಅವಾಗೆ ಗೊತ್ತಾಗಿತ್ತು ನಾ ಬರ್ಕೊಟ್ಟ ಅಂದರೆ ಅವಳ ಹೆಸರು ಚೇಂಜ್ ಮಾಡ್ಕೊಂಡು ಅವಳ ಹೆಸರು ಹಾಕ್ಕೊಳ್ತಾಳೆ ಅಂತೇಳಿ. ಆ್ಯಂಡ್ ನೆಕ್ಸ್ಟಾಗಿ ನಾನು ಫೋರ್ ಟು ಫೈವ್ ಇಯರ್ಸ್ ಇಷ್ಟು ಸ್ಟ್ರಗಲ್ ಮಾಡಿಬಿಟ್ಟಿದ್ದೆ ನನ್ನ ಲೈಫ್ ಸ್ಕೂಲ್ನಲ್ಲಿ ಅಂತಂದರೆ ನನಗೆ ಫ್ರಸ್ಟ್ರೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ನಾನು ಮನೆಗೆ ಬಂದುಬಿಟ್ಟು ನಾನು ಮೊದಲು ಹೋಮ್ವರ್ಕ್ ಮಾಡ್ತಿದ್ದಿಲ್ಲ, ನಾನು ಮೊದಲು ಅತ್ತು ಬಿಡ್ತಿದ್ದೆ, ನಾನು ಮೊದಲು ಸಮಾಧಾನ ತಂದು ಕೊಡ್ತಿದ್ದೆ. ನನ್ನ ಲೈಫ್ನಲ್ಲಿ ಸಮಾಧಾನ, ತೃಪ್ತಿ ಬಹಳಷ್ಟು ಇಂಪಾರ್ಟೆಂಟ್ ಅದ, ನೆಮ್ಮದಿ ಬಹಳಷ್ಟು ಇಂಪಾರ್ಟೆಂಟ್ ಅದ. ಆ್ಯಂಡ್ ನಾನು ಟೂರಿಗೆ ಹೋಗಿದ್ದೆ ತ್ರೀ ಟು ಫೋರ್ ಟೈಮ್ಸು. ಆವಾಗಲೂ ಕೂಡ ಟೂರ್ನಲ್ಲಿ ಯಾರೂ ನನಗೆ ಬಸ್ನಲ್ಲಿ ಕೂಡೋಕೆ ಕೂಡ ಜಾಗ ಕೊಡ್ತಿರ್ಲಿಲ್ಲ, ಅಷ್ಟು ಟಾರ್ಚರ್ ಕೊಡ್ತಿದ್ರು. ಆ್ಯಂಡ್ ಟೆಂತ್ನಲ್ಲಿ ನಾನು ಫಿಫ್ಟೀನ್ ಡೇಸ್ ಮೌನವ್ರತ ಮಾಡಿದ್ದೆ. ಹಾಂ, ನಾನು ಏನೋ ಬೇಡ, ನನ್ನ ಪ್ರಾಬ್ಲಮ್ಸ್ ಕಡಿಮೆ ಆಗ್ತಾವೆ ಮೌನವ್ರತ ಮಾಡು ಅಂತ. ಬಟ್ ಬರೋ ಪ್ರಾಬ್ಲಮ್ಸ್ ಏನು ಕಡಿಮೆ ಆಗಿಲ್ಲ. ಆ್ಯಂಡ್ ಟೆಂತ್ನಲ್ಲಿ ಬಂದುಬಿಟ್ಟು ನನ್ನ ಸೆವೆಂಟಿ ಸಿಕ್ಸ್ ಪರ್ಸೆಂಟೇಜು. ಅಪ್ಪ ಅಂದ್ರೆ ಕಣ್ಣು ಮುಚ್ಚಿ ನೀನು ಡಿಪ್ಲೊಮಾ ಮಾಡಮ್ಮ, ಲೈಫ್ ಸೆಟ್ ಅದ ಅಂತಂದರು. ನಾ ಅಂದೆ ಇಂಜಿನಿಯರಿಂಗ್ ನಾವಲ್ಲ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟಿತ್ತು ಅಪ್ಪ ಅಂದರು ಆರ್ಟ್ಸ್ ಮಾಡು, ಆಪ್ಷನಲ್ ಇಂಗ್ಲೀಷ್ ಬೆಸ್ಟ್ ಕೋರ್ಸ್ ಅದ. ರಿಯಲಿ ಆಗೋದು ನಾನು ಕಾಲು ಹೆಚ್ಚು ಒದ್ದಿನೇ ಆವಿದ್ದೆ. ಇವತ್ತು ನಾನು ತಲೆ ಮೇಲೆ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ ಅಂತಂದರೆ ಆಪ್ಷನಲ್ ಇಂಗ್ಲೀಷ್ ಕೋರ್ಸಿಗೆ. ಓಕೆ, ನಾನು ಜಗಳ ಆಡಿ ಮನೇಲಿ ನಾನು ಸೈನ್ಸ್ ಮಾಡ್ತೀನಿ ಸೈನ್ಸ್ ಮಾಡ್ತೀನಿ ಸೈನ್ಸ್ ಮಾಡಿದೆ. ಆ ಟೈಮ್ದಾಗ ನನ್ನ ಎಜುಕೇಷನ್ ಫುಲ್ ಲೋ ಆಗಿಬಿಡ್ತು, ಮಾರ್ಕ್ಸ್ ಎಲ್ಲ ಲೋ ಹೊಂಟು. ಆದ ನಂತರ ಏನಾಯ್ತು ಅಂತಂದರೆ ಫ್ರೆಂಡ್ಸ್ ಏನೋ ಸಿಕ್ಕಿದ್ರು, ಬಟ್ ಆದ ನಂತರ ಅವ್ರನ್ನೂ ತೋರಿಸ್ಕೊಟ್ಟಿದ್ರು ನಾವು ಟಾಕ್ಸಿಕ್ ಫ್ರೆಂಡ್ಸ್ ಅಂತೇಳಿ. ಸೆಕೆಂಡ್ ಇಯರ್ನಲ್ಲಿ ನಂದು ಇದೇ ರೀತಿ ಲೋ ಮಾರ್ಕ್ಸ್ ಕಂಟಿನ್ಯೂ ಆಗ್ತಾ ಹೋದಂಗೆ ಫ್ರೆಂಡ್ಸ್ ಎಲ್ಲ ಟಾಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೇಹಾ, ನನಗಾದರೂ ನಿಂದೇ ಚಿಂತೆ, ಯಾವಾಗಲೂ ನೀನು ಕಡಿಮೆ ಮಾರ್ಕ್ಸ್ ತಗೋತಿ, ನೋಡೋಕ್ಕೂ ಚಂದಿಲ್ಲ, ಓದೋಕ್ಕೂ ಚಂದಿಲ್ಲ, ನೀ ಯಾವುದ್ರಾಗೂ ಮುಂದೆ ಹೋಗಲ್ಲ, ನನಗಾದ್ರೂ ನಿಂದೇ ಚಿಂತೆ ಅಂತ ಅಂದ್ಬಿಟ್ಟಿದ್ರು. ಆ್ಯಂಡ್ ಈ ರೀತಿನೂ ಮಾತಾಡಿದ್ರು ನನ್ನ ಫ್ರೆಂಡ್ಸ್. ಅವರೆಲ್ಲ C B S C students, ನಾವು ಕನ್ನಡ ಮೀಡಿಯಂ ಹುಡುಗಿ. ಅವ್ರು ಅಂದಿದ್ರು, ನೇಹಾ ನೀ ಇಂಗ್ಲೀಷ್ನೂ ಟ್ರೈ ಮಾಡ್ಲಕ್ಕೆ ಹೋಗಬೇಡ, ಯಾಕಂತಂದರೆ ನೀನು ಜಿನ್ ಜೀವನದಲ್ಲೇ ಇಂಗ್ಲೀಷ್ ಎಂಬುದು ಕಲಿಲ್ಲ ಅಂತ ಅಂದಿದ್ರು. ಬಟ್ ಆ್ಯಂಡ್ ನೆಕ್ಸ್ಟ್ ಆಗಿ ಬಂದುಬಿಟ್ಟಿತ್ತು, ನಾನು ಬೇರೆಯವ್ರ ಎಕ್ಸಾಂಪಲ್ ತೊಗೊಂಡು ಹೇಳ್ತಿದ್ದ, ಹಾಂ ನೋಡ್ರಿ ಇವ್ರು ಇದನ್ನು ಮಾಡಿದ್ರು, ನಾವು ಅದೇ ರೀತಿ ಮಾಡ್ಬೋದಿಲ್ಲ, ಅವರು ಟ್ವೆಂಟಿ ಫೋರ್ ಅವರ್ಸ್, ನಮ್ಮದು ಟ್ವೆಂಟಿ ಫೋರ್ ಅವರ್ಸ್. ಆದರೆ ಅಲ್ಲಿ ಏನಾಗ್ಬಿಟ್ಟಿತ್ತು ಅಂತಂದರೆ ಅಲ್ಲನ್ನು ಟಾಂಟ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದರು. ನೇಹಾ ನೀ ಯಾವಾಗಲೂ ಬೇರೆಯವ್ರ ಎಕ್ಸಾಂಪಲ್ ತಗೋತಿ, ನೀ ಏನು ಸಾಧನೆ ಮಾಡಿದ್ರೆ ನಿಂದು ಎಕ್ಸಾಂಪಲ್ ಕೊಡ್ತಿ. ಒಬ್ಬಳಂದ್ಲು, ನೀ ಎಕ್ಸಾಂಪಲ್ ಕೊಡು, ನೀ ಯಾವಾಗ ಯಾವಾಗ ಎಕ್ಸಾಂಪಲ್ ಕೊಡ್ತೀಯಲ್ಲ ಅವಾಗ ನಾನು ಕರಿ, ನಾನು ಬಂದು ಕೇಳ್ತೀನಿ. ಇವಾಗ ನನ್ನ ಬಳಿ ಸಾ ಒಂದು ಯಾಕೆ ಸಾವಿರಾರು ಎಕ್ಸಾಂಪಲ್ಸ್ ಅವ, ಬಟ್ ಆ ಫ್ರೆಂಡ್ಸ್ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟಿದ್ದು fifteenth April twenty nineteen, that is the most turning point of my life. ನಾನು ಪಿ ಯು ಸಿ ಫೇಲ್ ಆಗಿಬಿಟ್ಟೆ. ಯಾವಾಗ P U C paper back ಅಂತ ಗೊತ್ತಾಯ್ತು, ಅಷ್ಟು ಜನ ಫ್ರೆಂಡ್ಸ್ ನಂಗೆ ಮಿಸ್ ಆಗಿಬಿಟ್ರು. Even five years best friendships ಇದ್ದಾಗ ನನ್ನ ಕೈ ಬಿಟ್ಬಿಟ್ಟಿದ್ಲು ಅವಳು. ನಾನು ಇಬ್ಬರು ಎಂಥ ಕಷ್ಟ ನಷ್ಟ ಸಾವು ನೋವು ಎಲ್ಲ ಒಂದು ಸಾಥ್ ಜೊತೇಲಿ ನೋಡ್ತೀವಿ ಅಂತಂದ್ರು, ಅವಳು ಕೈ ಬಿಟ್ಬಿಟ್ಲು. ಬಹಳಷ್ಟು ಅತ್ತೆ ತ್ರೀ ಡೇಸ್ ಫೋರ್ ಡೇಸ್ ನನ್ನ ಕಾನ್ಷಿಯಸ್ನೆಸ್ನೇ ಇರಲಿಲ್ಲ. ಆ ಟೈಮ್ದಾಗ ಸಪೋರ್ಟ್ ಮಾಡಿದ್ದು ಫ್ಯಾಮಿಲಿ. ಓಕೆ, ಅಮ್ಮ ಹೇಳಿದ್ರು ಓಕೆ ಫೇಲ್ ಆಗೋದು ನಂತರ ಏನು ಬದಲಾಗ್ತಿಲ್ಲ ಅದು ಇಂಪಾರ್ಟೆಂಟ್ ಅದ ಲೈಫು, ದೊಡ್ಡ ಗುರಿ ಇಟ್ಕೊ, ಓದು, ಒಳ್ಳೊಳ್ಳೆ ಆರ್ಟಿಕಲ್ಸ್ ಕೊಡ್ತಿದ್ರು ಅಮ್ಮ, ಓದು, ಸ್ಫೂರ್ತಿ ತಗೋ ಇವ್ರಲಿಂದ ಅಂಥೇಳಿ. ಆ್ಯಂಡ್ ನೆಕ್ಸ್ಟ್ ನನ್ನ ಚೈಲ್ಡ್ಹುಡ್ ಅಂತಂದರೆ ನಮ್ಮ ತಂಗಿ ಬಂದುಬಿಟ್ಲು ಸ್ನೇಹ. ಅವಳು ಒಂದು ಬಿಟ್ಟು ನನಗೆ ಚೈಲ್ಡ್ಹುಡ್ ಮೆಮೊರೀಸ್ ಏನನ್ನೇ ಇಲ್ಲ. ಓಕೆ, ಅವಳು ಬಹಳ ಸಪೋರ್ಟ್ ಮಾಡಲು ನಾನು, ಅಕ್ಕ ಈ ರೀತಿ ಇಲ್ಲ ಈ ರೀತಿ ಓದು, ಇದು ಇಂಪಾರ್ಟೆಂಟ್ ಅದ, ಇದು ಅನ್ಇಂಪಾರ್ಟೆಂಟ್ ಅದ ಅಂತ. ಅಕ್ಕ ಬಂದುಬಿಟ್ಲು ಹೇಳ್ತಿದ್ರು, ಡೈಲಿ ಕಾಲ್ ಮಾಡಿ ಮೋಟಿವೇಟ್ ಮಾಡ್ತಿದ್ರು, ಅಂಜಬೇಡ, C B S C students paper ಹೋಗ್ತಾವೆ, ನೀ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಇದ್ದಿ, ಓಕೆ ಟೆನ್ಷನ್ ತೊಗೊಳ್ಬೇಡ, ಮುಂದೋಡು, ಹಾರ್ಡ್ ವರ್ಕ್ ಮಾಡು ಅಂತ ಹೇಳಿಬಿಟ್ಲು. ಆ್ಯಂಡ್ ಅದರದಿಂದ ಏನಾಗ್ತು ಅಂತಂದರೆ ನಾನು ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಜೊತೇಲಿ ಸಂದೀಪ್ ಮಹೇಶ್ವರಿ ಸರ್ ವೀಡಿಯೋಸ್ ಬಹಳಷ್ಟು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ಮೋಟಿವೇಟ್ ಮಾಡಿಕೊಂಡೆ, ಸೆಲ್ಫ್ ಕಾನ್ಫಿಡೆನ್ಸ್ ಅವಾಗೆ ಬೆಳೀತು. ನಾನು ಅಂದ್ಕೊಂಡೆ ಈಗ ನಾನು ಬದಲಾಗಬೇಕು, ಈಗ ನನ್ನ ಸಲುವಾಗಿ ನಾನು ಬದಲಾಗಬೇಕು, ನಾನು ಧೈರ್ಯದಿಂದ ಇಲ್ಲಿ ಬದುಕಬೇಕಂದ್ರೆ ನನ್ನ ಧೈರ್ಯ ಬೇಕು ನನ್ನ ಬಳಿ. ಸೈಲೆಂಟ್ ಟು ಡೇರಿಂಗ್ ಪರ್ಸನ್ ಆದೆ, under confident girl to confident girl ಆದೆ, ಇಂಟ್ರೋವರ್ಟ್ ಟು ಎಕ್ಸ್ಟ್ರೋವರ್ಟ್ ಆದೆ, ಎಲ್ಲರ ಜೊತೆ ಸಮನಾಗಿ ಬೆರೆಯಲು ನಾನು ಸ್ಟಾರ್ಟ್ ಮಾಡಿದೆ. And kind persons to comedy person ಆದೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಂದು ಅನ್ ನನ್ನ ಜರ್ನಿನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು, ಒಂದು small turning point. C E ಟಿನ two days ಇತ್ತು ಪೇಪರು. ಆ ಟೈಮ್ದಲ್ಲಿ ನಾನು ಅಮ್ಮ ಬಂದುಬಿಟ್ರು, ಫೈವ್ ಓ ಕ್ಲಾಕಿಗೆ ಎಬ್ಸಿದ್ರು. ಅಮ್ಮ ಅಂದರೆ ಏಳು ಓದ್ಕೋ ಅಂತ ಅಂದಿದ್ರು. ನಾನು ಎದ್ದು ಮತ್ತೆ ಮಲ್ಕೊಂಡಿದ್ದ. ಆ ಟೈಮ್ದಾಗ ಅಮ್ಮ ಅಂದರು, ನಿನಗೆ ಬುದ್ಧಿ ಅನ್ನೋದಿಲ್ಲ, ನೀನು ಒಣ ಮಲ್ಕೋ, ನೀನು ಥಿಯರಿ ಪೇಪರ್ನು ಹೋಗಿರೋ ಸಿ ಇ ಟಿನೂ ಏನೂ ಮಾಡಬೇಡ ಅಂತ ಬೈದಿದ್ರು. ನಾನು ಅತ್ತ ಅಮ್ಮ ನಾನು ಥಿಯರಿ ಪೇಪರೇ ಬಂದಿಲ್ಲ, ಸಿ ಇ ಟಿ ಏನು ಬರೀತೀನಿ ನಾನು ಅಂತ ನಾನು ಕೇಳ್ದೆ. ಆ ಟೈಮ್ದಾಗ ಅಪ್ಪ ಬಂದರು. ಯಾವಾಗ ನಮಗೆ ಗೊತ್ತು ಲೈಫ್ನಲ್ಲಿ ಅಮ್ಮ ಇರೋ ತನಕ ಓಕೆ ಓಕೆ ಇರ್ತದೆ, ಅಪ್ಪ ಬಂದುಬಿಟ್ರು ಅಂದರೆ ನಾನು ಅಂದೆ ನನ್ನ ಕತೆ ಮುಗೀತು, Neha it is your last day ಅಂತ ಅಂದ್ಕೊಂಡೆ. ಬಟ್ ಆ ಸಿಚುವೇಶನ್ ಅಪ್ಪ ಇಷ್ಟು ಸ್ಲೋ ಆಗಿ ಹ್ಯಾಂಡಲ್ ಮಾಡಿದರು ಅಂತಂದರೆ, ಅಪ್ಪ ಅಂದ್ಬಿಟ್ರು, ಒಂದು ಎಲೆ ಸುದ ಎಲೆ ಕೂಡ ಅಲುಗಾಡೋದಿಲ್ಲ, ನೀನು ಲೈಫ್ನಲ್ಲಿ ಇಷ್ಟು ಕೆಳಗೆ ಬಿದ್ದಿದ್ದಂದರೆ ನಿಂದು ಒಂದಿನ ಟೈಮ್ ಬರುತ್ತೆ, ನಿಂದು ಎಲ್ಲರೂ ಸಾಧನೆ ನೋಡ್ತಾರೆ ಅಂತಂದರು. ಓಕೆ, ಅದು ಒನ್ ಡೇ ಇತ್ತು ನನ್ನ ಲೈಫ್ದು ಟರ್ನಿಂಗ್ ಪಾಯಿಂಟು. ಅಪ್ಪ ಹೇಳ್ಬಿಟ್ಟಿದ್ರು, ಹಾಂ ಜೀವನ ಬಹಳಷ್ಟು ಇಂಪಾರ್ಟೆಂಟ್ ಅದ ನಿನ್ನ ಸಲುವಾಗ ಅಂದ್ಬಿಟ್ರು. ಅವಾಗ ಫುಲ್ ನಾನು ಜೋಶ್ನಲ್ಲಿ ಹಾಂ ಅಪ್ಪನ ಸಲುವಾಗ ನಾನು ಓದಬೇಕಂತ ಓದ್ಲಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದೆ. ನನ್ನ ಸಪ್ಲಿ ಪೇಪರ್ ಮುಗ್ದಿದ್ದು, ಮುಗ್ದಿನಾಗ ನಾನು ಬಂದುಬಿಟ್ಟು ಈವ್ನಿಂಗ್ನಾಗ ನಾನು ಒಂದು ಹುಡುಗಿ ಸ್ಟೇಟಸ್ ನೋಡಿದೆ. ನೀವು ಇಷ್ಟು ತಿಳ್ಕೊಳ್ಬೋದು ನಾನು ಸೆವೆಂಟೀನ್ ಇಯರ್ಸ್ ಜರ್ನಿ ನನ್ನ ಫ್ರೆಂಡ್ಶಿಪ್ ನಾನು ಎಷ್ಟು ಪ್ರೀಷಿಯಸ್ ಆಗಿತ್ತು ಅಂತೇಳಿ. ಓಕೆ, ಆ ಟೈಮ್ದಾಗ ಏನಾಗಿತ್ತು ಅಂತಂದರೆ, ಒಬ್ಬಳು ಹುಡುಗಿ ಬರ್ತಡೇ ಸ್ಟೇಟಸ್ ಇಟ್ಲು, ಅವರೆಲ್ಲ ಫ್ರೆಂಡ್ಸ್ ಜೋಡಿ ಕಲ್ತಿದ್ದು. ನಾನು ಬರ್ತಡೇ ಅಂದರೆ ಭಾಳಷ್ಟು ಖುಷಿ ನನ್ನ ಫ್ರೆಂಡ್ಶಿಪ್ನಲ್ಲಿ. ಇವನ್ ನನಗೆ ಇಲ್ಲಿ ತನಕ ಟಾಂಟ್ ಹೊಡೆದಿದ್ರು ಹುಡುಗಿಯರು ಅಂತಂದ್ರೆ, ನನ್ನ ಬರ್ತಡೇ ದಿನ ಸ್ಕೂಲ್ಗೆ ಕಲರ್ ಡ್ರೆಸ್ ಹಾಕೊಂಡು ಹೋದೆ, ನೇಹಾ ನೀ ಗೊತ್ತು ಬರ್ತಡೇಗೆ ಹೋಗು, ನೇಹಾ ನಿಂದು ಗೊತ್ತು ಬರ್ತಡೇ ಅಂತ ಯಾರು ವಿಶ್ ಮಾಡ್ತಿದ್ದಿಲ್ಲ, ಎಲ್ಲರೂ ನೇಹಾ ನೀ ಗೊತ್ತು ಕಲರ್ ಡ್ರೆಸ್ ಹಾಕೊಂಡು ಬಂದು ಪಕ್ಕ ಬೈಸ್ಕೋತ ನೀ ಗೊತ್ತಿ ಅಂದರೆ ಯಾರೂ ಪಾಸಿಟಿವ್ ಆಗಿ ಯಾರೂ ಥಿಂಕ್ ಮಾಡ್ತಿದ್ದಿಲ್ಲ, ಎಲ್ಲರೂ ನೆಗೆಟಿವ್ ಆಗಿ ಬೈತಿದ್ರು. ಅದೇ ನನಗನ್ಸುತ್ತು ಲೈಫ್ದಾಗ ಏನೋ ಒಂದು ಸೆಲೆಬ್ರೇಷನ್ ಅಂದರೆ ನಾನು ಫ್ರೆಂಡ್ಶಿಪ್ ನೋಡೇ ಇರಲಿಲ್ಲ. ಬಟ್ ಆ ಟೈಮ್ದಾಗ ಏನಾಗ್ತು ಅಂತಂದರೆ ಅಳು ಬಂದುಬಿಟ್ಟಿತ್ತು, ಹಾಂಪ್ಪ ನಂದು ಫ್ರೆಂಡ್ಸ್ ಇದ್ರು ನನಗೂ ಈ ರೀತಿ ಸೆಲೆಬ್ರೇಟ್ ಮಾಡ್ತಿದ್ರಿಲ್ಲ ಅಂತೇಳಿ. ಬಟ್ ಅಪ್ಪ ಏನು ತಿಳ್ಕೊಂಡ್ರು, ಹಾಂ ಇವಳು ಮತ್ತೆ ತಪ್ಪು ಅಂತೇಳಿ ಮತ್ತೆ ಪೇಪರ್ ಬ್ಯಾಕ್ ಆಗ್ತಾವೆ. ಅಪ್ಪ ಕುಂತು ಚೆನ್ನಾಗಿ ಬೈದ್ರು ನನಗೂ, ನಿಂಗೆ ಬುದ್ಧಿ ಅನ್ನೋದಿಲ್ಲ, ತ್ರೀ ಗಂಟೆ ಮೂರು ಗಂಟೆ ಏನು ಬರಿಬೇಕು ಅದು ಬರ್ತು ಬರಬೇಕು, ಓಕೆ ಅದ್ರ ಬಾದ್ ಒಂದು ನಿಮಿಷನೂ ಅಳಬಾರ್ದು, ಓಕೆ ಅದ್ರ ಏನು ಸಿಗ್ತದೆ ನಮಗೆ, ಏನೂ ಸಿಗೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಆಗಿ ಬಂದುಬಿಟ್ಟಿತ್ತು ನಾನು ಅವಾಗಿನಿಂದ ಅಪ್ಪನ ಹಾದಿ ಹಿಡ್ದು ಅವ್ರಿಗಂದ ಅವ್ರಂದ್ರು, ನೋಡು ಹೆಣ್ಮಕ್ಳು ಹತ್ರ ಅನಿಷ್ಟ ಆಗ್ತದೆ, ನೀ ಅಳಬೇಡ ಅಂತಂದರು. ಆ ಟೈಮ್ನಿಂದ ಈ ಟೈಮ್ ತನಕ ನಾನು ಅಳೋಲ್ಲ. ಇಷ್ಟು ಸ್ಟ್ರಾಂಗ್ ಮಾಡಿಬಿಟ್ಟಿದ್ರೆ ನಮ್ಮ ಅಪ್ಪ ನನಗೆ ಅಂತಂದರೆ ಯಾವುದೇ ರೀತಿ ಎಂಥ ಪರಿಸ್ಥಿತಿನೂ ನಾನು ಹ್ಯಾಂಡಲ್ ಮಾಡ್ಬೋದು ಅದನ್ನ. ಓಕೆ, ಲೈಫ್ನಲ್ಲಿ ಕೆಟ್ಟ ಪರಿಸ್ಥಿತಿಗಳು ಬರ ಬರಲ್ಲ ಅಂತಿಲ್ಲ, ಬರಬೇಕು, ನನಗನ್ಸಿದ ಮಟ್ಟಿಗೆ ಬರಬೇಕು, ಅವೇ ನಮಗೆ ಸ್ಟ್ರಾಂಗ್ ಮಾಡಿಬಿಡ್ತಾವೆ. ನಾ ಆ ಟೈಮ್ದಾಗ ಪಾಸ್ ಆಗ್ತಿದ್ದ ಅಂದರೆ ಈ ಟೈಮ್ದಾಗ ನಾನು ಇಲ್ಲಿ ಜೋಶ್ ಟಾಕ್ಸ್ ಮೇಲೆ ಬರ್ಲಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ. ಲೈಫ್ ಕೆಟ್ಟ ಸಮಯಗಳು ಬಂದಾಗ ಅದು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಿ situation, that's very important. And next ಆಗಿ ನಾನು ಬಂದುಬಿಟ್ಟಿತ್ತು, ನಾನು ಮತ್ತೆ ಸಪ್ಲಿ ಪೇಪರ್ ಹೋಗ್ಬಿಟ್ಟು ನಾನು ಅಂದ್ಕೊಂಡೆ, ನೇಹಾ ಈಗ ಎ ಬಿ ಸಿ ಡಿನೂ ಕಲಿಸ್ಬೇಕಲ್ಲ, ಕಲಿತೀನಿ, ಕಲ್ತು ನಾನು ಮುಂದೆ ಹೋಗ್ತೀನಿ, ಸಾಧನೆ ಮಾಡ್ತೀನಿ, ನಾನು ಒಂದಿನ ನನ್ನ ಸ್ಟೋರಿ ಇನ್ಸ್ಪೈರ್ ಆಗಬೇಕು ಬೇರೆಯವರಿಗೆ ಅಂತ ಅಂದ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ನಾನು ಸ್ಟಾರ್ಟ್ ಮಾಡ್ದೆ ಇಂಗ್ಲೀಷ್ ಕಲಿಯೋದು. ನನ್ನ ಮನೇಲಿ ಇಂಗ್ಲೀಷ್ ನೋಡಿ ಹೋಗ್ತಿದ್ದ ವೀಡಿಯೋಸು, ಕಂಪ್ಯೂಟರ್ ಕ್ಲಾಸಿಂದ ಮನೆ ಮನೇಲಿ ಕೊಟ್ಟು ಕಂಪ್ಯೂಟರ್ ಕ್ಲಾಸ್ ಹೋಗ್ತಾ ಇದ್ದಾಗ ಏನಾಗ್ತಿತ್ತು ಅಂತಂದರೆ ನಾನು ಸ್ಟೋರಿ ನರೇಟ್ ಮಾಡ್ಕೋತಾ ಹೋಗ್ತಿದ್ದೆ. ಆ ಟೈಮ್ನಲ್ಲಿ ಬಂದುಬಿಟ್ಟು ನನಗೆ ಸ್ವಲ್ಪ ಅಲ್ಲಿ ಟೈಮ್ ಸಿಕ್ಕಿತು ಇಂಗ್ಲೀಷ್ ಕಲಿಯೋ ಸಲುವಾಗ. ಆ್ಯಂಡ್ ನೆಕ್ಸ್ಟ್ ನಾನು ಮನೇಲಿ ಊಟ ಮಾಡೋದ ನಂತರ ಮ್ಯಾಲೆ ಟೆರೇಸ್ ಮೇಲೆ ಹೋಗಿ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ ಇಂಗ್ಲೀಷ್. ಅದ್ರ ಜೊತೆ ಕಂಪ್ಯೂಟರ್ ಕಲಿತಾ ಹೋದೆ. And first basic Tally, C, Java I completed. And next ಬಂದುಬಿಟ್ಟಿತ್ತು ನನ್ನ ಪೇಪರ್ ಮುಗ್ದಿತ್ತು, ಲಾಕ್ಡೌನ್ ಬಂದುಬಿಟ್ಟಿತ್ತು. ಹಾಬಿ ಏನಾದರೂ ಎಲ್ಲರೂ ವರ್ಷ ಹಾಬಿ ಸ್ಟಾರ್ಟ್ ಮಾಡ್ತಾಯಿದ್ರಿ. ನನಗೆ ಮನೇಲಿ ಬಂದುಬಿಟ್ಟು ಬೋರ್ ಬೋರ್, ಎಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ ಓದ್ತೀರಿ? ನಾನು ಅಂದ್ಕೊಂಡೆ ಏನೋ ಒಂದು ಹಾಬಿ ಸ್ಟಾರ್ಟ್ ಮಾಡಬೇಕು ಅಂತೇಳಿ ನಾನು ಆರ್ಟಿಕಲ್ ಬರೆಯಮಂತ ಸ್ಟಾರ್ಟ್ ಮಾಡಿದೆ. ಆರ್ಟಿಕಲ್ ಬರೆಯೋ ಹೊತ್ತಿಗೆ ನಾನು ಬರೆದ್ಬಿಟ್ಟ ಫೋರ್ ಮೆಂಬರ್ಸಿಗೆ ಕಳಿಸ್ದೆ. ನಾನು ಆ ಟೈಮ್ದಾಗ ಕಾಂಟ್ಯಾಕ್ಟ್ಸ್ ಇರಲಿಲ್ಲ, ಫೋರ್ ಮೆಂಬರ್ಸಿಗೆ ಕಳಿಸ್ದೆ. ಆ ಫೋರ್ ಮೆಂಬರ್ಸಾಗ ಟೂ ಮೆಂಬರ್ಸ್ ನಂಗೆ ರೆಸ್ಪಾನ್ಸ್ ಮಾಡಿದ್ರು. ಒಬ್ಬರು ಫ್ರೆಂಡ್ ರಿಯಲಿ ಅವ್ರ ಸೀನಿಯರ್ ಸಪೋರ್ಟರ್ ಅಂತ ನಾನು ಅವ್ರಿಗೆ ಹೆಸರು ಕೊಟ್ಟಿನಿ. ಇವತ್ತು ಅವರು ಬಿಗ್ thank you ಅಂತ ಹೇಳ್ಬೋದು ಈ ಸ್ಟೇಜ್ ಮೂಲಕ. ಅವ್ರು ಆಗುತ್ತೆ ನನಗೆ ಒಂದು ಮಾತು ಹೇಳಿದ್ರು, Neha it's your talent, ಇದು ಟ್ಯಾಲೆಂಟ್ ಮೇಲೆ ನೀನು ವರ್ಕ್ ಮಾಡು, ನೀನು ಒಂದಿನ ದೊಡ್ಡ ರೈಟರ್ ಆಗ್ತೀನಿ. ನಾನು ಅಂದ ಇಲ್ಲ, ಇಷ್ಟು ಸೈಂಟಿಸ್ಟು ದುನಿಯಾದಾಗ, ಎ ಐ ದುನಿಯಾದಾಗ ನಾನು ಮುಂದೆ ಹೋಗ್ಲಕ್ಕೆ ಸಾಧ್ಯ ಇಲ್ಲ ಅಂತ. ಅವ್ರಂದರು successful people, successful person, successful business, ಅಷ್ಟು ಜನ ಸಕ್ಸಸ್ಫುಲ್ ಪರ್ಸನ್ಸು ಓದೋದು ಬುಕ್, ನಾವು ನಾಲೆಜ್ ಸಿಗೋದೇ ಬುಕ್ದಿಂದ. ಓಕೆ, ನೀನು ಬುಕ್ ಬರೀಲಕ್ಕೆ ಸ್ಟಾರ್ಟ್ ಮಾಡು ನೀನು. ಹಾಂ ಓಕೆ, ನಿಂಗೆ ಫುಲ್ ಟೈಮ್ ಆಗೋಲ್ಲ, ಟೈಮ್ ಇಲ್ಲ, ಓಕೆ ಪಾರ್ಟ್ ಟೈಮ್ ಸ್ಟಾರ್ಟ್ ಮಾಡು, ಬಟ್ ನೀನು ಮಾಡಿ, ನಿನ್ನ ಪ್ಯಾಷನ್ ಫಾಲೋ ಮಾಡು. ಇದು ಎಲ್ಲರಿಗೂ ಗೊತ್ತಾಗ್ಬೇಕು, ನಿನ್ನ ಬಳಿ ಬಹಳಷ್ಟು ನಾಲೆಜ್ ಅದು ಹೊರಗೆ ಬರಬೇಕು, ಮಾತುಗಳ ಮೂಲಕ ಹೊರಗೆ ಬರಬೇಕು, ನಿನ್ನ ವಿಚಾರಗಳು ಹೊರಗೆ ಬರ್ಬೇಕು ಅಂತಂದಿದ್ರು. ಅದೇ ರೀತಿ ಅದು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದ ಜರ್ನಿ ನಾನು ಇಲ್ಲಿನ ತನಕ ಓಡ್ತಿದೆ ಅಂದರೆ ಅದು ಅವ್ರೊಬ್ಬರೇ ಕಾರಣ. ಆ್ಯಂಡ್ ನನಗೆ ಇನ್ನೂ ಕೂಡ ಅವರು ಬಹಳಷ್ಟು ಹೆಲ್ಪ್ ಮಾಡ್ತಾರೆ. ಯಾವಾಗ ನನ್ನ ಪ್ಯಾಷನ್ ಫೀಲ್ಡಾಗ ಮೋಟಿವೇಟ್, ಡಿಮೋಟಿವೇಟ್ ಏನೇ ಆಗಲಿ ಮೊದಲು ಹೋಗೋರಿಗೆ thanks ಹೇಳ್ತೀನಿ, ಸಾರಿ ನನಗೆ ಯಾವ ರೀತಿ ಈ ಸಿಚುವೇಶನ್ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕಂತ ನನಗೆ ಗೊತ್ತಾಗಲ್ಲ, ಪ್ಲೀಸ್ ಹೆಲ್ಪ್ ಮಾಡಿರಿ ಅಂತ ಅವ್ರು ಪ್ರತಿಯೊಂದು ಪ್ರಾಬ್ಲಮ್ಗೆ ಅವ್ರು ಸೊಲ್ಯೂಷನ್ ಹೇಳ್ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟಾಗಿ ನಾನು ಬಂದುಬಿಟ್ಟದ್ದು ಪಾಸ್ ಆದ P U C July twenty July twenty twenty fourteen July. Okay, ಆ ಟೈಮ್ನಲ್ಲಿ ಏನಾಯಿತು ಅಂತಂದರೆ ಪಾಸ್ ಆಗಿಬಿಟ್ಟ, ಡಿಗ್ರಿ ಅಡ್ಮಿಷನ್ ಮಾಡಬೇಕು, ಏನು ಮಾಡಬೇಕು, ಹಾಂ ಎಲ್ಲ ಫೇಲ್ ಆಗಿಬಿಟ್ಟ, ಯಾರೂ ಅಡ್ಮಿಷನ್ ಕೊಡೋಲ್ಲ ನನಗೀಗ ಅಂತ ಅಂದ್ಕೊಂಡೆ. ಆ ಟೈಮ್ದಾಗ ನೆಕ್ಸ್ಟಾಗಿ ಬಂದುಬಿಟ್ಟಿತ್ತು ಅಪ್ಪ ಅಂದ್ರೆ ಬಿ ಎ ಆಪ್ಷನಲ್ ಇಂಗ್ಲೀಷ್ ಇಲ್ಲ B S C B Z. ನಾನಂದ ಸೈನ್ಸಿಗೆ ನಾನು ತಿರುಗ್ಸ್ ಮುಖ ನೋಡಲ್ಲ, ನಾ ಏನು ಮಾಡ್ತೀನಿ ಬಿ ಎ ಆಪ್ಷನಲ್ ಇಂಗ್ಲೀಷೇ ಮಾಡ್ತೇನೆ ಅಂತಂದ. ಅವಾಗಂದರು ಇಲ್ಲ ಸರ್, ನೀವು ಬಿ ಎ ಆಪ್ಷನಲ್ ಇಂಗ್ಲೀಷ್ ಮಾಡಬೇಡಿ, ಯಾಕಂತಂದರೆ ಅದು ಎಷ್ಟು ಮಾಡಿದ್ರು ಅದು ಬಹಳಷ್ಟು ಪೇಪರ್ ಬ್ಯಾಕ್ ಉಳಿತಾವ, ಅದ್ರ ಸಲುವಾಗಿ ನೀವು ಏನು ಮಾಡಿ B S C option B S C C B Z better ಅಂತಂದರು. ಆ ಟೈಮ್ನಲ್ಲಿ ಏನಾಯಿತು ಅಂತಂದರೆ ನಾನು ದೃಢ ನಿಶ್ಚಯ ಮಾಡಿದೆ, ಇಲ್ಲ ನಾನು ಬಿ ಎ ಆಪ್ಷನಲ್ ಇಂಗ್ಲೀಷೇ ಮಾಡ್ತೀನಿ ಅಂತೇಳಿ. ಇವತ್ತು ನಾನು ಫಿಫ್ತ್ ಸೆಮ್ ಮುಗಿಸ್ ಬಂದೀನಿ, ಇನ್ನೂ ಕೂಡ ನಾನು ಅದರಲ್ಲಿ ಪಾಸ್ ಅಷ್ಟೇ ಅಲ್ಲ, ವಿತ್ ಬೆಸ್ಟ್ ಮಾರ್ಕ್ಸಿಂದ ಪಾಸ್ ಆಗ್ತೀನಿ. ಓಕೆ, ನನ್ನ ಆರ್ಟಿಕಲ್ಸ್ ಬಹಳಷ್ಟು ಜನ ಓದ್ತಾ ಇದ್ದಾರೆ, ಬಹಳಷ್ಟು ಮೆಚ್ಚುಗೆ ಬರ್ತಾ ಇದೆ ವಿತ್ ಗುಡ್ ಕಮೆಂಟ್ಸ್. ಓಕೆ, ಒಬ್ಬಳು ನಾನು ಮೊನ್ನೆ ಮೊನ್ನೆ ಮೈ ಪಾಸ್ಟ್ ಅಂತೇಳಿ ಆರ್ಟಿಕಲ್ ಬರೆದ್ಬಿಟ್ಟಿದ್ದೆ, ಅಲ್ಲಲ್ಲಿ ಬಹಳಷ್ಟು ನನ್ನ ಚೈಲ್ಡ್ಹುಡ್ ಸ್ಟ್ರಗಲ್ ಬಗ್ಗೆ ಬರೆದಿದ್ದೆ. ಆ್ಯಂಡ್ ನೆಕ್ಸ್ಟಾಗಿ ಬಂದುಬಿಟ್ಟಿತ್ತು ನನ್ನ ಪಬ್ಲಿಕ್ ಸ್ಪೀಕಿಂಗ್ ಜರ್ನಿ. ಅದ್ರಾಗೂ ಕೂಡ ನಾನು ಎನ್ ವೈ ಕೆನಲ್ಲಿ ಆರ್ಗನೈಸರ್ನಲ್ಲಿ ಈಗಲೂ ಕರೆಕ್ಟ್ ಆ್ಯಕ್ಟಿವ್ ಆಗಿದ್ದೀನಿ. ನಾನು ಡಿಕ್ಲಮೇಷನ್ ಕಾಂಪಿಟೇಷನಲ್ಲೂ ಮಾಡ್ತೀನಿ. ಓಕೆ, ಆ್ಯಂಡ್ ಥರ್ಡ್ ಸೆಮ್ನಲ್ಲಿ ಒಂದು ಮಿರಾಕಲ್ ಆಯಿತು ನಮ್ಮ ಲೈಫ್ನಲ್ಲಿ. ಏನು ಅಂತಂದರೆ ನಮ್ಮ ಅಪ್ಪ ಒಂದು ಮಾತಂದಿದ್ರು, ನೋಡು ಸೈನ್ಸ್ ಆ್ಯಂಡ್ ಆರ್ಟ್ಸ್ ನಡ್ತಿದ್ದಿ, ಒಂದು ಮಾತು ನೆನ್ಪಿಟ್ಕೊ, ನೀನು ಇಂಗ್ಲೀಷ್ ಈ ರೀತಿ ಮಾತಾಡ್ಬೇಕಂದ್ರೆ ಎದ್ರಿನವ್ರು ಅನ್ಬೇಕು ನೀನು English medium student, you are not a Kannada medium student, you are English medium student ಅಂದೆ. ನಮ್ಮಲ್ಲೊಬ್ಬರು ಆ ಟೈಮ್ದಾಗೆ ನ್ಯೂ ಇಂಗ್ಲೀಷ್ ಮ್ಯಾಮ್ ಅಪಾಯಿಂಟ್ಮೆಂಟ್ ಆಗಿದ್ದರು. ಅವ್ರು ಅಂದಿದ್ರು, ನೋಡು Neha, you are a best English speaker, okay, ನೀನು ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ ಅಲ್ವಾ ಅಂತಂದರು. No ma'am, I am from Kannada medium. Madam shock ಆದರು, ಹಾಂ how it's possible, ಯಾಕಂತಂದರೆ ಒಂದು ಕನ್ನಡ ಮೀಡಿಯಮ್ ಹುಡುಗಿ ಈ ರೀತಿ ಕಂಟಿನ್ಯೂ ಆಗಿ ಇಂಗ್ಲೀಷ್ನ ಸ್ಪೀಕಿಂಗ್ ಮಾಡೋದು it's impossible. ಪ್ರತಿಯೊಂದು ಫೀಲ್ಡ್ನಲ್ಲಿ ನೀವು ಸೋಲ್ತಾನೆ ಅಂತ ಇಲ್ಲ, ಪ್ರತಿಯೊಂದು ಫೀಲ್ಡ್ನಲ್ಲಿ ನೀವು ಗೆಲ್ಲಬೇಕೆ ಅಂತಿಲ್ಲ. ಈ ಜೀವನದಲ್ಲಿ ಕೆಲವು ಸಲ ಸೋಲು ಇದೆ, ಕೆಲವು ಸಲ ಗೆಲುವು ಇದೆ, ಆದರೆ ಎರಡನ್ನೂ ಈಕ್ವಲ್ ಆಗಿ ತೊಗೊಳ್ಬೇಕು. ಯಾಕಂತಂದರೆ ಲೈಫ್ನಲ್ಲಿ ಯಾವ ರೀತಿ ನಾವು ಗೆಲುವನ್ನ ಅಪ್ಕೊಳ್ತೀವಿ ಅದೇ ರೀತಿ ಸೋಲನ್ನು ಕೂಡ ಅಪ್ಕೊಳ್ಬೇಕು. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟಿದ್ದು ನಮ್ಮಪ್ಪ ನಮ್ಗೆ ಒಂದು ಮಾತು ಹೇಳಿದರು, ಹಾಂ ನೋಡಮ್ಮ, ನೀನು ಯಾವುದೇ ರೀತಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಯೋಚನೆನೂ ಮಾಡಿರಲಿಲ್ಲ ನನ್ನ ಮಗಳು ಹೋಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಟೆಂಡ್ ಆಗಿ ಬರ್ತಾಳೆ ಅಂಥೇಳಿ. ಓಕೆ, ಮೊನ್ನೆ ಮೊನ್ನೆ ಬಂದುಬಿಟ್ಟು ಜೂನ್ ಫಿಫ್ಟೀನಲ್ಲಿ ನಾನು ಸಡನ್ನಾಗಿ ಇದೇ ರೀತಿ ಸರ್ ನಡಿಯಮ್ಮ ನೀನು ಸಾಹಿತ್ಯ ಸಮ್ಮೇಳನ ಅಂತ ಹೋಗಿದ್ದರು. ನಾನು ಕರ್ಕೊಂಡು ಹೋಗಿದ್ದಾಗ ಅಲ್ಲಿಂದ ಪಾರ್ಟಿಸಿಪೇಟ್ ಆದೆ, ಪಾರ್ಟಿಸಿಪೇಟ್ ಸರ್ಟಿಫಿಕೇಷನ್ ಸಿಕ್ಕಿತು. ಆ್ಯಂಡ್ ನೆಕ್ಸ್ಟಾಗಿ ನಾನು ಅಮ್ಮನಿಗೆ ಬಂದು ತೋರಿಸ್ದೆ. ಆ ಟೈಮ್ದಲ್ಲಿ ಅಪ್ಪ ಇಷ್ಟು ಖುಷಿದಿಂದ ಕುಂತು ನಗ್ಲತ್ತಿದ್ದಾರೆ ಅಂತಂದರೆ ಅವರಿಗೆ ಅನ್ಸುತ್ತು, ಈಗ ಅನ್ಸುತ್ತು, ಹಾಂ ಅಪ್ಪ ನನ್ನ ಮಗಳು ನೇಹಾನು ಏನೋ ಒಂದು ಮಾಡ್ಬೋದು ಸಾಹಿತ್ಯ ಫೀಲ್ಡ್ನಲ್ಲಿ ಅಂತೇಳಿ. ಓಕೆ, ನಾನಿಲ್ಲಿ ಮೂರು ಟಿಪ್ಸ್ ಹೇಳೋಕೆ ಟ್ರೈ ಮಾಡ್ತೀನಿ ನಿಮಗೂ. ಒಂದು ಪೇಷನ್ಸ್. ನಾನು ವೇಟ್ ಮಾಡಿದೆ ಪೇಷನ್ಸ್ ಸಲುವಾಗಿ. ಯಾಕಂತಂದರೆ ನನಗೆ ಇನ್ನೂ ನೆನಪಿದೆ, ನಾನು ಸೆಕೆಂಡ್ ಇಯರ್ ಸ್ಟಾರ್ಟ್ ಆಗಿ ಮಿಡ್ ಟರ್ಮ್ ಹಿಡಿದು ಸೆಕೆಂಡ್ ಇಯರ್ ಪಾಸ್ಔಟ್ ಆಗೋ ತನಕ ನನ್ನ ಕಣ್ಣು ಫ್ಯಾನ್ ಮೇಲೆ ಇರ್ತಿತ್ತು. ಬಟ್ ನಾನು ಯಾವುದೇ ರೀತಿ ಕೆಟ್ಟ ನಿರ್ಧಾರ ತೊಗೊಂಡಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟಿದ್ದು ಡೆಡಿಕೇಶನ್. ನೀವು ಎಷ್ಟು ಅದಕ್ಕೆ ಡೆಡಿಕೇಟೆಡ್ ವರ್ಕ್ ಮಾಡ್ತೀರಿ. ಇವತ್ತು ನೀವು ಇದು ನನ್ನ ಜೋಶ್ ಟಾಕ್ಸ್ ಫಸ್ಟ್ ಆಪರ್ಚುನಿಟಿ ಅಲ್ಲ, ಸೆಕೆಂಡ್ ಆಪರ್ಚುನಿಟಿ. ಫಸ್ಟ್ ಆಪರ್ಚುನಿಟಿ ಟೈಮ್ದಾಗ ನಾನು ಅಪ್ಪಗ ಹೇಳಿದ್ದೆ, ನಾನು ಅಪ್ಪ ನಾನು ಹೆಂಗಾದರೂ ಮಾಡಿ ವಾಪಸ್ ಬರ್ತೀನಿ ಅಂತ ನನಗೆ ಭರೋಸೆ ಇತ್ತು. ಬಟ್ ನಾನು ಆಗೋತ್ತಿನ ಇಷ್ಟು ಡೆಡಿಕೇಟೆಡ್ಲಿ ವರ್ಕ್ ಮಾಡಿದ, ನೈಟ್ ನೈನ್ ಟು ತ್ರೀ ತನಕ ನಾನು ಕಂಟಿನ್ಯೂಸ್ಲಿ ಸಿಕ್ಸ್ ಅವರ್ಸ್ ನಾನು ಮೈ ಮಿರರ್ ಮುಂದೆ ನಿಂತು ಮಾತಾಡಿದ್ದ ನಂದು ಜುನೂನ್ ಇದು, ನಾನು ಇಲ್ಲಿ ಬಂದು ಸ್ಪೀಕ್ ಕೊಡಬೇಕು ಅಂಥೇಳಿ. ಆ್ಯಂಡ್ ನೆಕ್ಸ್ಟ್ ಆರ್ಟಿಕಲ್ ರೈಟಿಂಗ್. ನಾನೀಗ ನಿಮ್ಗೆ ಏನೋ ಒಂದು ನನಗೆ ಟಾಪಿಕ್ ಕೊಟ್ಟರೆ ಅಂತಂದರೆ ನನಗೆ ಟ್ವೆಲ್ ಅವರ್ಸ್ ಇಲ್ಲ ಟ್ವೆಂಟಿ ಫೋರ್ ಅವರ್ಸ್ ಆದರೂ ಮಾಡಿ ಮುಗಿಸ್ತೀನಿ, ಬಟ್ ಮುಗಿಸ್ತೀನಂಬ ಛಲ ಇರಲಿ, ಹಠ ಇರಲಿ life. And gratitude, gratitude for everyone. ಎಲ್ಲರೂ ಪ್ರತಿ ಕ್ಷಣ ನೀವು thank you ಹೇಳೋಕ್ಕೆ ಸ್ಟಾರ್ಟ್ ಮಾಡಿರಿ. ಓಕೆ, ಯಾಕಂತಂದರೆ ಇಷ್ಟು ಬೆಸ್ಟ್ ಲೈಫ್ ಕೊಟ್ಟಿದ್ದಾರೆ, ಕೊಟ್ಟು ಇಷ್ಟು ಬೆಸ್ಟ್ ಫ್ಯಾಮಿಲಿ ಕೊಟ್ಟಿದ್ದಾರೆ, ಇಷ್ಟು ಬೆಸ್ಟ್ ಫ್ರೆಂಡ್ಸ್ ಕೊಟ್ಟಿದ್ದಾರೆ. And last one ಸಕ್ಟೆ secret tips to youngsters, be honest to yourself. ಯಾಕಂತಂದರೆ ಇದು ಜಗತ್ತಿಗೆ ನಾವು ಮೋಸ ಮಾಡ್ಬೋದು, ಜಗತ್ತಿಗೆ ನಾವು ಹೇಳ್ಬೋದು ನಾವು ಓದ್ತಿದ್ದೀವಿ ಅಂತೇಳಿ, ಬಟ್ ನಮ್ಮ ರೂಮ್ನಲ್ಲೇ ನಮಗೆ ಗೊತ್ತಿರ್ತದೆ ನಾವು ಎಷ್ಟು ಓದ್ಲತ್ತಿದ್ದೀವಿ, ಎಷ್ಟು ಫಿಲ್ಮ್ ನೋಡ್ಲತ್ತಿದ್ದೀವಿ, ಎಷ್ಟು ಏನು ಮಾಡ್ಲತ್ತಿದ್ದೀವಿ. Be honest to yourself. And please, ಹಾಂ humble request to all parents, please ನೀವು ಯಾವ ರೀತಿ ನಿಮ್ಮ ಮಕ್ಳಿಗೆ ಎಜುಕೇಷನಲ್ಲಿ ಸಪೋರ್ಟ್ ಕೊಡ್ತೀರ ಅದೇ ರೀತಿ ನಿಮ್ಮ ಸ್ಕಿಲ್ಸ್ನಲ್ಲೂ ಸಪೋರ್ಟ್ ಕೊಡಿರಿ. ಯಾರಿಗೆ ಗೊತ್ತು, ನಿಮ್ಮ ಮನೇಲಿ ಒಂದು ಶ್ರೇಯಾ ಘೋಷಾಲ್ ಇದ್ದಿರ್ಬೋದು, ಒಂದು ಲತಾ ಮಂಗೇಶ್ಕರ್ ಇದ್ದಿರ್ಬೋದು, ಒಂದು ಸಚಿನ್ ತೆಂಡೂಲ್ಕರ್ ಇರ್ಬೋದು. ಫೇಲ್ ಅದು ಒಂದು ಲೈಫ್ ಫುಲ್ಲಿ ಸ್ಟಾಪ್ ಇಲ್ಲ, first attempt in life. And every time ಸೋಲೆ ಗೆಲುವಿನ ಸೋಪಾನ ಆಗಿರ್ತದೆ. ಯಾವಾಗಲೂ ಫೇಲ್ಯೂರ್ ಸ್ಟೂಡೆಂಟ್ ಅಂದರೆ ಪ್ರತಿ ಕ್ಷಣನೂ ಅವರಿಗೆ ರಿಸಲ್ಟ್ ಕೇಳ್ಕೊತಾ ಕೂಡಬೇಡ್ರಿ. ಓಕೆ, ಒಂದ್ಸಲ ಫೇಲ್ ಆಗಿದ್ರೆ ಅವ್ರಿಗೆ ಎಡವಿದ್ದಾರೆ, ಅವ್ರಿಗೆ ಗೊತ್ತಾಯ್ತು, ಹಾಂ ಅಲ್ಲಿ ಮತ್ತೊಂದು ಸಲ ಅವ್ರು ಮತ್ತೊಂದು ಸಲ ಆ ಹಾದಿಗೆ ಹೋಗಲ್ಲರು, ಏನೋ ಒಂದು ತಪ್ಪು ಮಾಡಿದ್ರೆ ಅದು ಮತ್ತೊಂದು ಸಲ ತಪ್ಪು ಮಾಡಲ್ಲರು. And big thank you to Josh Talk. Thank you.
Tell us what you think about this video and don't forget to like, share and subscribe.